Naanuhindu. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ, ಅದನ್ನು ಬೆಳೆಸೋಣ, ಅದನ್ನು ಉಳಿಸೋಣ.
digambara ದಿವ್ಯಾಯ ದಿವ್ಯರೂಪಧರಾಯ ಚ ಸದೋದಿತ ಪರಬ್ರಹ್ಮ dattatreya ನಮೋಸ್ತುತೆ. ಅಧ್ಯಾಯ 10. ಶ್ರೀ ಗಣೇಶಾಯ ನಮಃ. ನಾಮಧಾರಕನು ಸಿದ್ಧಮುನಿಗಳಿಗೆ ವಿನಯದಿಂದ ಪ್ರಶ್ನಿಸ್ತಾನೆ, ಕುರುಪುರದ ಮಹಿಮೆ ಹೇಗೆ ಬೆಳೆಯಿತು? ಶ್ರೀಪಾದಯತಿಗಳು ಅಲ್ಲಿ ಗುಪ್ತವಾಗಿ ಹೇಗೆ ಉಳಿದರು ಮತ್ತು ಅವತಾರವನ್ನು ಹೇಗೆ ತಾಳಿದರು ಅಂತ ಸವಿಸ್ತಾರವಾಗಿ ಹೇಳಿ ಅಂತ ಕೇಳ್ತಾನೆ. ಆಗ ಸಿದ್ಧಮುನಿಗಳು ಹೇಳಲು ಶುರು ಮಾಡ್ತಾರೆ. ಶ್ರೀ ಗುರು ಮಹಿಮೆಯನ್ನು ಎಷ್ಟು ಅಂತ ಹೇಳಿದರೂ ಅದು ಕಮ್ಮಿನೇ, ಅದು ಅತ್ಯಾಗಾಧವಾಗಿದೆ. ವಿಶ್ವವ್ಯಾಪಕನಾದ ಪರಮಾತ್ಮನು ಅನಂತ ರೂಪಗಳನ್ನು ಧಾರಣ ಮಾಡಿದ್ದಾನೆ. ಸ್ವಾಮಿಗಳು ಆ ಕುರುವಪುರದಲ್ಲಿ ಗುಪ್ತ ರೂಪದಿಂದ ನಿಂತರು ಹಾಗೂ ಮುಂದೆ ಇನ್ನೊಂದು ಅವತಾರ ಧಾರಣ ಮಾಡಿದರು. ಶ್ರೀಮನ್ನಾರಾಯಣನ ಅಂಶವಾದ ಪರಶುರಾಮ ಚಿರಂಜೀವಿಯಾಗಿರುವಾಗಲೇ ನಾರಾಯಣನ ಬೇರೆ ಬೇರೆ ಎಷ್ಟೋ ಅವತಾರಗಳು ಭೂತಲದಲ್ಲಿ ಆಗಿ ಹೋಗಿದ್ವು. ತ್ರಿಮೂರ್ತಿಯ ಮೂರು ಗುಣಗಳು ಜಗತ್ತಿನ ಉತ್ಪತ್ತಿ ಸ್ಥಿತಿಲಯಗಳಿಗೆ ಕಾರಣವಾಗಿವೆ. ಯಾರು ಏನನ್ನು ಭಕ್ತಿಯಿಂದ ಚಿಂತನೆ ಮಾಡುವರೋ ಅವರು ಅದನ್ನು ಶ್ರೀ ಗುರು ದರ್ಶನದಿಂದ ಪಡೆದೇ ತೀರ್ತಾರೆ. ಶ್ರೀ ಗುರು ವಾಸದ ಸ್ಥಳವು ಕಾಮಧೇನು ಇದ್ದಂತೆ. ಭಕ್ತಜನರನ್ನು ಉದ್ಧರಿಸುವುದಕ್ಕಾಗಿ ಶ್ರೀಹರಿಯು ದುರ್ವಾಸ ಋಷಿಯ ಶಾಪದ ನಿಮಿತ್ತ ಮಾಡಿಕೊಂಡು ನಾನಾ ಅವತಾರಗಳನ್ನು ಧಾರಣ ಮಾಡಿರ್ತಾನೆ. ಶ್ರೀಪಾದ ಸ್ವಾಮಿಯ ಸ್ಥಾನ ಮಹಾತ್ಮೆಯು ಅನುಪಮವಾಗಿರುತ್ತದೆ. ಗುರುಭಕ್ತಿಯು ಎಂದಿಗೂ ವ್ಯರ್ಥವಾಗುವುದಿಲ್ಲ. ಭಕ್ತರನ್ನು ಗುರು ಎಂದೂ ಕೈಬಿಡುವುದಿಲ್ಲ. ಗುರುಗಳಲ್ಲಿ ದೃಢತರವಾದ ಭಕ್ತಿಯನ್ನು ಇಡಬೇಕು. ಧೈರ್ಯದಿಂದ ಗಂಭೀರವಾಗಿ ನಡೆಯಬೇಕು. ಅಂದರೆ ಭವಸಾಗರದಿಂದ ಸುಲಭವಾಗಿ ಪಾರಾಗಬಹುದು ಹಾಗೂ ಇಹಲೋಕದಲ್ಲಿಯೂ ಕೂಡ ಮತ್ತು ಪರಲೋಕದಲ್ಲಿಯೂ ಕೂಡ ಸೌಖ್ಯವಾಗುವುದು. ಅದಕ್ಕಾಗಿ ಒಂದು ದೃಷ್ಟಾಂತವನ್ನು ಹೇಳ್ತೇನೆ ಕೇಳು ಅಂತ ಹೇಳ್ತಾರೆ. ಕಾಶ್ಯಪ ಗೋತ್ರದ ವಲ್ಲಭೇಶನ ಅಂತ ಇರ್ತಾನೆ. ಆಚಾರ ಸಂಪನ್ನ ಸುಶೀಲ ಬ್ರಾಹ್ಮಣ ಇವ. ಅವನು ವ್ಯಾಪಾರ ಮಾಡಿ ಹೊಟ್ಟೆಯನ್ನು ಹೊರ್ಕೊಳ್ತಾ ಇರ್ತಾನೆ. ಅವನು ಪ್ರತಿ ವರ್ಷ sripadasrivallabha ಸ್ಥಾನವಾದ ಕುರುವಪುರ ಅಂದರೆ ಈಗಿನ ಕುರುಗಡ್ಡೆಗೆ ಯಾತ್ರೆಗೆ ಹೋಗಿ ಅನನ್ಯ ಭಕ್ತಿಯಿಂದ ಸೇವೆ ಮಾಡಿ ಹೋಗ್ತಾ ಇರ್ತಾನೆ. ಹೀಗೆ ಕೆಲವು ವರ್ಷಗಳು ಕ್ರಮಿಸ್ತವೆ. ಒಂದು ಸಾರಿ ಆತನಿಗೆ ಶ್ರೀಪಾದ ಶ್ರೀವಲ್ಲಭರಿಗೆ ಹೀಗೆ ಪ್ರಾರ್ಥನೆ ಮಾಡ್ಕೊತಾನೆ, ವ್ಯಾಪಾರದಲ್ಲಿ ವಿಶೇಷ ಲಾಭ ಬಂದರೆ ಸಹಸ್ರ ಬ್ರಾಹ್ಮಣರಿಗೆ ಇಚ್ಛಾಭೋಜನ ಹಾಕುವೆ ಅಂತ. ಆ ವರ್ಷ ಅವನಿಗೆ ಅಪೇಕ್ಷೆ ಪಟ್ಟಕ್ಕಿಂತ 100 ಪಟ್ಟು ಹೆಚ್ಚಿನ ಧನಲಾಭ ವ್ಯಾಪಾರದಲ್ಲಿ ದೊರೆಯುತ್ತೆ.
ತನ್ನ ಸಂಕಲ್ಪವು ಪೂರೈಸಿದ್ದಕ್ಕಾಗಿ ಅವನು ಅತ್ಯಂತ ಹರ್ಷಿತನಾಗ್ತಾನೆ. ವಲ್ಲಭೇಶನು ತನ್ನ ಹರಿಕೆಯನ್ನು ಪೂರೈಸುವುದಕ್ಕಾಗಿ ಹಣ ತೆಗೆದುಕೊಂಡು ಕುರುವಪುರಕ್ಕೆ ಹೊರಡ್ತಾನೆ. ಕಳ್ಳರು ಅವನ ಹತ್ತಿರ ಹಣದ ಹಂಟು ಇರುವುದನ್ನು ಕಂಡು ತಿಳಿದು ತಾವು ಕೂಡ ಯಾತ್ರೆಗೆ ಹೊರಟರು ಅಂತ ಸೋಗು ಹಾಕಿಕೊಂಡು ವಲ್ಲಭೇಶನ ಜೊತೆಗೆ ಹೋಗ್ತಾರೆ. ವಲ್ಲಭೇಶನು ನಿಜವಾಗಿಯೂ ಇವರು ಶ್ರೀಪಾದ ಸ್ನಾನದ ಭಕ್ತರಿರಬಹುದು ಅಂತ ನಂಬಿಕೊಂಡು ಇರ್ತಾನೆ. ಹೀಗೆ ಕಳ್ಳರು ವಲ್ಲಭೇಶನ ಸ್ನೇಹಿತರಾಗಿ ದಾರಿ ನಡೀತಾ ಇರ್ತಾರೆ. ಒಂದು ರಾತ್ರಿ ನಿರ್ಜನ ಅರಣ್ಯ ಪ್ರದೇಶದಲ್ಲಿ ಅವರು ವಸತಿ ಮಾಡ್ತಾರೆ. ಕಳ್ಳರು ಈ ಸಮಯವನ್ನು ನೋಡಿ ವಲ್ಲಭೇಶನನ್ನು ರುಂಡ ಕಡಿದು ಅವನ ಹತ್ತಿರವಿದ್ದ ಹಣವನ್ನು ದೋಚಿಕೊಂಡು ಹೊರಡಲಿಕ್ಕೆ ಶುರು ಮಾಡ್ತಾರೆ. ಅಷ್ಟರಲ್ಲಿ ಒಬ್ಬ ಭಕ್ತ ಕೈವಾರಿಯು ಭಸ್ಮ ಜಟಾಧಾರಿಯೂ ಆದ sripadasrivallabhaರು ಅಲ್ಲಿ ಪ್ರಕಟರಾಗ್ತಾರೆ. ಕಳ್ಳರನ್ನು ತ್ರಿಶೂಲದಿಂದ ಹೊಡಿತಾರೆ. ಆಗ ಅದರ ಒಳಗಡೆ ಒಬ್ಬ ಇದ್ದವನು ಬಂದು ಸ್ವಾಮಿಗೆ ಶರಣ ಹೋಗ್ತಾನೆ. ಕೃಪಾಳುವೆ, ನಾನು ನಿರಪರಾಧಿಯು. ಅವರು ಇವನನ್ನು ಕೊಲ್ಲುತ್ತಾರೆಂದು ನನಗೆ ಗೊತ್ತಿರಲಿಲ್ಲ. ಗೊತ್ತಿಲ್ಲದೆ ನಾನು ಅವರ ಜೊತೆಯನ್ನು ಸೇರಿಕೊಂಡಿರುವೆನು. ಸರ್ವಸಾಕ್ಷಿಯಾದ ಇದು ನಿನಗೆ ತಿಳಿಯದೇ ಇರಲಿಕ್ಕಿಲ್ಲ. ನನ್ನನ್ನು ದಯಮಾಡಿ ಕ್ಷಮಿಸು ಅಂತ ಸ್ವಾಮಿಗೆ ಪ್ರಾರ್ಥನೆ ಮಾಡ್ತಾನೆ. ಆತನ ಮಾತುಗಳನ್ನು ಕೇಳಿ ಶ್ರೀಪಾದ ಸ್ವಾಮಿಗಳು ಆತನನ್ನು ಹತ್ತಿರ ಕರೆದು ಆತನ ಕೈಗೆ ಅಮೃತೋಪವಾದ ವಿಭೂತಿಯನ್ನು ಕೊಟ್ಟು ಅದನ್ನು ವಲ್ಲಭೇಶನ ಸರ್ವಾಂಗಗಳಿಗೂ ಲೇಪಿಸು ಮತ್ತು ಅವನ ರುಂಡವನ್ನು ಮುಂಡಕ್ಕೆ ಜೋಡಿಸು ಅಂತ ಹೇಳ್ತಾರೆ. ಅವನು ಹಾಗೆಯೇ ಮಾಡ್ತಾನೆ. ಶ್ರೀಪಾದ ಸ್ವಾಮಿಯು ಆತನನ್ನು ಅಮೃತ ದೃಷ್ಟಿಯಿಂದ ನೋಡ್ತಾನೆ. ಕೂಡಲೇ ಅವನು ಜೀವಂತನಾಗ್ತಾನೆ. ಸ್ವಾಮಿಯು ಅದೃಷ್ಟರಾಗ್ಬಿಡ್ತಾರೆ. ಅಷ್ಟರಲ್ಲಿಯೇ ರಾತ್ರಿಯು ಕಳೆದು ಬೆಳ್ಳಗೆ ಬೆಳಗಾಗುತ್ತೆ. ಬಳಿಕ ವಲ್ಲಭೇಶನು ನಿದ್ದೆಯಿಂದ ಎಚ್ಚೆತ್ತವನಂತೆ ಎದ್ದು ಕುಳಿತು ಅಲ್ಲಿ ತನ್ನ ಹತ್ತಿರ ಬಿದ್ದವರನ್ನು ಕೇಳಿ ಇವನನ್ನು ತೋರಿಸಿ, ಇವರೆಲ್ಲ ಯಾರು, ನೀನು ಇಲ್ಲೇಗೆ ಕುಳಿತಿರುವೆ, ಈ ಕಳ್ಳರನ್ನೆಲ್ಲ ತೋರಿಸಿ ಇವರನ್ನು ಯಾರು ಕೊಂದು ಹಾಕಿದರು ಅಂತ ಕೇಳ್ತಾನೆ. ಆಗ ಗೃಹಸ್ಥನು, ಎಲೆ ವಿಪ್ರನೆ, ಈ ಕಳ್ಳರು ನಿನ್ನ ಹಣವನ್ನು ಅಪಹರಿಸುವುದಕ್ಕಾಗಿ ನಿನ್ನ ತಲೆಯನ್ನು ಕಡಿದು ಹಾಕಿದರು. ಅಷ್ಟರಲ್ಲಿ ಬಂದ ಒಬ್ಬ ತಪಸ್ವಿಯು ಅವರನ್ನೆಲ್ಲ ತ್ರಿಶೂಲದಿಂದ ಇರಿದು ಕೊಂದು ಹಾಕಿದನು. ಅವರು ನನ್ನ ಕೈ ಮೇಲೆ ಸ್ವಲ್ಪ ಭಸ್ಮವನ್ನು ಕೊಟ್ಟು ಅದನ್ನು ನಿನ್ನ ಮೈಗೆ ಹಚ್ಚಲು ಹೇಳಿದರು. ಕಡಿದು ಬಿದ್ದಿರುವ ನಿನ್ನ ರುಂಡವನ್ನು ಮುಂಡಕ್ಕೆ ಜೋಡಿಸುವಂತೆ ಕೂಡ ಹೇಳಿದರು. ಬಳಿಕ ಅವರು ನಿನ್ನನ್ನು ಸಜೀವಗೊಳಿಸಿದರು. ಸಜೀವಗೊಳಿಸಿದ ಮೇಲೆ ಈಗಲೇ ಅದೃಶ್ಯರಾದರು. ಜಟಾಭಸ್ಮ ರುದ್ರಾಕ್ಷಗಳಿಂದ ಒಪ್ಪುತ್ತಿದ್ದ ಅವರು ಸಾಕ್ಷಾತ್ ಶಂಕರನೇ ಆಗಿರಬಹುದು ಅಂತ ಹೇಳ್ತಾನೆ. ಆತನ ಈ ಮಾತುಗಳನ್ನು ಕೇಳಿ ವಲ್ಲಭೇಶನಿಗೆ ಶ್ರೀಪಾದ ಸ್ವಾಮಿಯಲ್ಲಿ ಅತಿಶಯ ವಿಶ್ವಾಸ ಉಂಟಾಗುತ್ತೆ. ಅವನು ಆ ಕಳ್ಳರ ಹತ್ತಿರ ಇದ್ದ ಹಣವನ್ನು ತೆಗೆದುಕೊಂಡು ಕುರುಪುರಕ್ಕೆ ಹೋಗಿ ಮಹಾವೈಭವದಿಂದ ಶ್ರೀಪಾದ ಸ್ವಾಮಿಯನ್ನು ಆರಾಧಿಸ್ತಾನೆ. 4000 ಬ್ರಾಹ್ಮಣರಿಗೆ ಇಚ್ಛಾಭೋಜನವನ್ನು ಹಾಕ್ತಾನೆ.
ಎಲೈ ನಾಮಧಾರಕ, ಹೀಗೆ ಈಗಲೂ ಅಸಂಖ್ಯ ಭಕ್ತರು ಕುರುವಪುರಕ್ಕೆ ಬಂದು ಈ ಮಹಾಪ್ರಭುವನ್ನು ಸೇವಿಸ್ತಾ ಇರ್ತಾರೆ. ಆದ್ದರಿಂದ ಈ ಸ್ಥಾನದ ಮಹಿಮೆಯು ದಶ ದಿಕ್ಕುಗಳಲ್ಲಿ ಪ್ರಸಿದ್ಧಿಯಾಗಿರುವುದು. ಭಕ್ತಶ್ರೇಷ್ಠನೇ, ಈ ವಿಷಯದಲ್ಲಿ ನಿನಗೆ ಸರ್ವದಾ ಸಂದೇಹ ಬೇಡ. ಆ ಪ್ರಭುವು ಮುಂದೆ ಬೇರೆ ಬೇರೆ ಧಾರಣ ಮಾಡಿದರೂ ಕುರುಪುರದಲ್ಲಿರುವ ನಿಂತಿರುವ ಆತನಿಗೆ ಅಶಕ್ಯವು ಯಾವುದೂ ಇಲ್ಲ. ಯಾಕೆಂದರೆ ಅನಂತನು ಪರಿಪೂರ್ಣನು ಸರ್ವ ಸ್ವರೂಪನು ಆದ ಶ್ರೀ ಆದಿನಾರಾಯಣನೇ ಶ್ರೀಪಾದವಲ್ಲಭರಾಗಿ ಇರುವರು. narasimha saraswati ಎಂಬ ಅವತಾರ ಮಾಡತಕ್ಕಿರುವಂಥವನಿಗೆ ಇಲ್ಲಿ ಗುಪ್ತರೂಪದಿಂದ ಇರಹತ್ತಿದ್ದರು. ಈ ರೀತಿ saraswati ಗಂಗಾಧರನು ಮನೋಹರವಾದ ಶ್ರೀ ಗುರುಚರಿತ್ರೆಯನ್ನು ಹೇಳುವಂತನಾಗ್ತಾನೆ. ಅದನ್ನು ಕೇಳುವುದರಿಂದ ಸಕಲ ಮನೋಭಿಷ್ಟಗಳು ಕೂಡ ಪೂರ್ಣವಾಗುವು. ಹೀಗೆ ಗುರುಭಕ್ತಿಯು ಎಂದೂ ವ್ಯರ್ಥವಾಗುವುದಿಲ್ಲ. ಭಕ್ತರನ್ನು ಎಂದೂ ಗುರುವು ಕೈ ಬಿಡುವುದಿಲ್ಲ. ಕಾರಣ, ಗುರುಗಳಲ್ಲಿ ದೃಢವಾದ ಭಕ್ತಿಯನ್ನು ಇಡಬೇಕು. ಗುರುಗಳು ಭಕ್ತರ ದಾರಿಯನ್ನೇ ಕಾಯುತ್ತಾ ನಿಂತಿರುವರು. ಕಾರಣ, ನಾವು ಗುರುವಿನಲ್ಲಿ ಪೂರ್ಣ ಶ್ರದ್ಧೆಯನ್ನು ಇಡಬೇಕು. ಸದಾ ಆತನ ನಾಮಸ್ಮರಣೆಯನ್ನು ಕೂಡ ಮಾಡಬೇಕು ಎಂಬಲ್ಲಿಗೆ ಶ್ರೀ ಗುರುಚರಿತ್ರೆಯ 10ನೇ ಅಧ್ಯಾಯವು ಸಂಪೂರ್ಣವಾಯಿತು. ಶ್ರೀ ಗುರುಭ್ಯೋ ನಮಃ.